ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ಗುರೂಜಿ ಮಾತಾಡ್ತಾ ಇದ್ದೀನಿ BILIGIRI ರಂಗನಾಥ ಸ್ವಾಮಿ ಬೆಟ್ಟದಿಂದ. ಇವತ್ತಿನ ವಿಷಯ ಏನಪ್ಪ ಅಂದರೆ ಮನೆ ವಾಸ್ತು. ಮನೆ ವಾಸ್ತು ಸರಿ ಇಲ್ಲ ಅಂದರೆ ಏನೆಲ್ಲ ಆಗುತ್ತೆ? ಇದಕ್ಕೆ ಮನೇನ ಒಡಿದೇನೆ ಯಾವುದು ಒಂದು ಇದನ್ನೂ ಸಹ ಒಡಿದೇನೆ ಪರಿಹಾರಗಳು ಇದೆಯಾ? ಖಂಡಿತವಾಗ್ಲೂ ಇದೆ. ಈ ವಾಸ್ತು ಸಮಸ್ಯೆಗಳಿದ್ರೆ ಏನೆಲ್ಲ ಆಗುತ್ತೆ? ಬರಬೇಕಾದ್ರೆ ಹಣ ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತ ಬರೋದಿಲ್ಲ. ಗಂಡ ಹೆಂಡತಿರ ಮಧ್ಯೆ ಲಿಟಿಗೇಷನ್ ಜಾಸ್ತಿ ಇರುತ್ತೆ. ಕೆಲವೊಂದು ಸಲ ಡಿವೋರ್ಸೇ ಆಗಿಬಿಡುತ್ತೆ. ಸುಮಾರು ಸತಿ ಕೋಪ ಮಾಡ್ಕೊಂಡು ಗಂಡ ಮನೆಗೆ ಹೊರಟೋಗೋದು ವೈಫು, ಈ ಥರ ಎಲ್ಲ ಆಗುತ್ತೆ. ಮನೇಲಿ ನೆಮ್ಮದಿ ಇರೋದನ್ನ ಫುಲ್ ಕಳ್ಕೊಂಡಿರ್ತಾರೆ. ದುಡ್ಡು ಕಾಸು ಎಲ್ಲ ಇರುತ್ತೆ, ಬಟ್ ನೆಮ್ಮದಿ ಅಂತೂ ಖಂಡಿತವಾಗ್ಲೂ ಇರಲ್ಲ. ಇದಕ್ಕೆ ರೀಸನ್ಸ್ ಏನು? ವಾಸ್ತು ಎಲ್ಲ ಸರಿ ಇದೆ ಗುರುಜಿ, ಆದರೂ ಹೆಂಗೆ ಪ್ರಾಬ್ಲಮ್ ಇರುತ್ತೆ ನೋಡಬೇಕು ಅದನ್ನು ವಾಸ್ತು. ಈ ಥರ ಸಮಸ್ಯೆಗಳಿರೋರು ಮತ್ತು ತೀರಾ ತಲೆನೋವು ಬರ್ತಾ ಇರುತ್ತೆ. ಡಾಕ್ಟ್ರು ಏನೂ ಸಮಸ್ಯೆ ಇರಲ್ಲ, ಸಾರಡನೋ ಇಲ್ಲ ಅನಾಸಿನೋ ಇಲ್ಲ ಡೋಲೋ ಸಿಕ್ಸ್ ಫಿಫ್ಟಿನೋ ತೊಗೋತಾ ಇರ್ತಾರೆ. ಎಲ್ಲ ಮಧ್ಯ ಮಧ್ಯೆ ಜ್ವರ ಬಂದು ಹೋಗುವಂಥದ್ದು ಈ ಥರ ಇರುತ್ತೆ. ಕೆಲವು ಸತಿ ಹೊಟ್ಟೆ ನೋವು ಬರ್ಬೋದು, ಹೆಲ್ತ್ ಇಶ್ಯೂಸ್ ಬರ್ತದೆ, ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಎಲ್ಲ ಬರ್ತಾ ಇರುತ್ತೆ. ಮನೇಲಿ ಜಾಸ್ತಿ ಟೈಮ್ ಯಾರು ಸ್ಪೆಂಡ್ ಮಾಡ್ತಾರೋ ಅವ್ರಿಗಾಗ್ಬೋದು, ಇಲ್ವ ಮನೆ ಯಜಮಾನ್ರಿಗಾಗ್ಬೋದು. ಈ ಥರ ಮಕ್ಕಳಿಗೆ ಶೀತ ಜಾಸ್ತಿ ಆಗುವಂಥದ್ದು, ಶೀತ ಜಾಸ್ತಿ ಆಗುವಂಥದ್ದು ಏನೂ ಗೊತ್ತೇ ಇಲ್ಲ, ಸುಮ್ಮನೆ ಆಗ್ತಾ ಇರುತ್ತೆ. ಇದನ್ನೆಲ್ಲ ನೆಗ್ಲೆಕ್ಟ್ ಮಾಡಿರ್ತಾರೆ. ಇದು ವಾಸ್ತು ಪ್ರಾಬ್ಲಮ್ಗೆ ಕೂಡ ಸಂಬಂಧಪಟ್ಟಿರುತ್ತೆ. ಫಾರ್ ಎಕ್ಸಾಂಪಲ್, ಮನೆ ಚೆನ್ನಾಗೇ ಕಟ್ಸಿರ್ತೀರ, ಎರಡು ಮನೆ ಕೆಳಗಡೆ ಇಳಿದು ಹೋಗ್ಬೇಕು ಅಂತಂದರೆ ಅದು ಕೂಡ ವಾಸ್ತು ಪ್ರಾಬ್ಲಮೇ ಆಗಿರುತ್ತೆ. ಇದನ್ನೆಲ್ಲ ಮನೆಯೇ ರೀಡೆಕೋರೇಟ್ ಮಾಡ್ದೇ, ಮುಟ್ಟದೇನೆ, ಒಂದು ಗೋಡೆಯನ್ನು ಸಹ ಟಚ್ ಮಾಡ್ದೇ ವಾಸ್ತು ಪ್ರಾಬ್ಲಮನ್ನು ಹೇಗೆ ಸಾಲ್ವ್ ಮಾಡ್ಬೋದು ಕಡಿಮೆ ಬಜೆಟಲ್ಲಿ ಅಂತ ಈ ಥರ ಸಮಸ್ಯೆ ಇರೋರು ಖಂಡಿತವಾಗ್ಲೂ ಸ್ಕ್ರೀನ್ ಮೇಲೆ ನಂಬರ್ ಬರ್ತಾ ಇದೆ, ಕಾಲ್ ಮಾಡಿ. ಜೊತೆಗೆ ನಿಮ್ಮ ಮನೆಯದೊಂದು ವೀಡಿಯೋನು ಕೂಡ ಹೊರಗಡೆಯಿಂದ ಒಂದು ಮತ್ತು ಒಳಗಡೆಯಿಂದ ಒಂದು ಮನೆ ಯಾರ ಹೆಸರಲ್ಲಿದೆ ಇರೋ ಹೆಸರನ್ನ ಖಂಡಿತವಾಗ್ಲೂ ಮೆಸೇಜ್ ಮಾಡಿ, ಕಾಲ್ ಮಾಡಿ, ಇದಕ್ಕೆ ಪರಿಹಾರವನ್ನು ತಿಳ್ಕೊಳ್ಳಿ. ಖುದ್ದಾಗಿ ನಾವೇ ಬಂದು ವಾಸ್ತುವನ್ನು ನೋಡಿ ಪರಿಹಾರವನ್ನು ಸೂಚಿಸ್ತೀವಿ. ನಮಸ್ಕಾರ. ಸರ್ವೋಜನ ಸುಖಿನೋ ಭವಂತು.